ದಕ್ಷಿಣ ಕಾಶಿ ಅಂತ ಹೆಸರಾಗಿರುವ ಜಿಲ್ಲೆಯ Nanjangudu ಮೂಲಕ ಹರಿಯುವ Kapila ನದಿ ನಮ್ಮ ನಾಡಿನ ಪುಣ್ಯ ನದಿಗಳಲ್ಲೊಂದು. ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಕಳೆದು ಪುಣ್ಯ ಪ್ರಾಪ್ತಿಯಾಗುವುದರ ಜೊತೆಗೆ ದೇಹದಲ್ಲಿರುವ ನೋವುಗಳು ಸಹ ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಆ ನಂಬಿಕೆಯಿಂದ ಇಲ್ಲಿಗೆ ಪುಣ್ಯ ಸ್ನಾನಕ್ಕೆಂದು ಲಕ್ಷಾಂತರ ಭಕ್ತರು ಬರುತ್ತಾರೆ. ಆದರೆ ಸದ್ಯದ Kapila ನದಿ ಸ್ಥಿತಿ ನೋಡಿದ್ರೆ ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲದಂತಾಗಿದೆ. ಏಪ್ರಿಲ್ 9ಕ್ಕೆ ದೊಡ್ಡ ಜಾತ್ರೆ ಬರ್ತಾ ಇದೆ. ದೇಶದ ನಾನಾ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಆದರೆ ನದಿಯ ಅವ್ಯವಸ್ಥೆ ನೋಡಿದ್ರೆ ನೀರಿನಲ್ಲಿ ಮುಳುಗುವ ಪ್ರಯತ್ನ ಮಾಡಲ್ಲ. ವಿಶಾಲವಾದ ನದಿಯ ಸುತ್ತ ರಾಶಿ ರಾಶಿ ಕಸ ಬಿದ್ದಿದೆ. ನದಿಯ ಪ್ರಸಿದ್ಧ 16 ಕಾಲು ಮಂಟಪದ ಕಡೆ ಕಾಲು ಇಡದ ರೀತಿಯಾಗಿದೆ. ಇಡೀ ನೀರು ಜೊಂಡು ಪಾಚಿಗಳಿಂದ ಆವರಿಸಿದ್ದು, ಅಲ್ಲಿ ವಾಮಾಚಾರ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಸಹ ನಡೀತಾ ಇದೆಯಂತೆ. ನದಿಯಲ್ಲಿ ಜೊಂಡುಗಳು ಎಲ್ಲೆಂದರಲ್ಲಿ ಬೆಳೆದು ನದಿ ನೀರು ಪಾಚಿ ಕಟ್ಟಿ ಗಬ್ಬೆದ್ದು ನಾರ್ತಾ ಇದೆ. ಆಗಮಿಸುವ ಭಕ್ತರು ಸೋಪು ಮತ್ತು ಶಾಂಪುಗಳನ್ನ ಯಥೇಚ್ಛವಾಗಿ ಬಳಸುತ್ತಿರುವುದರಿಂದ ನದಿ ನೀರಿಗಿರುವ ನೋವು ನಿವಾರಕ ಹೆಸರು ಮಾಯವಾಗಿ ನೋವು ವಾಹಕ ನೀರು ಅನ್ನಿಸಿಕೊಳ್ಳಲಾರಂಭಿಸಿದೆ. ಈ ನದಿಗೆ ಪಟ್ಟಣದ ಕಲುಷಿತ ನೀರು ಬೇರೆ ಸೇರ್ತಾ ಇರೋದು ನೋಡಿದ್ರೆ ಖಂಡಿತ ಭಕ್ತರು ಬೆಚ್ಚಿ ಬೀಳೋದು ಖಚಿತ. Kapila ನದಿಗೆ ಪಟ್ಟಣದ ಕಲುಷಿತ ನೀರು ಹರಿದು ಬರುವುದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಸಿಕ್ಕ ಸಿಕ್ಕ ವಸ್ತು ಬಟ್ಟೆಗಳನ್ನ ಎಸೆಯುವುದು ಕಂಡು ಬರ್ತಾ ಇದೆ. ನೀರನ್ನ ಕಲುಷಿತಗೊಳಿಸಬೇಡಿ, ನಾವು ಕುಡಿಯುವ ಹಾಗೂ ದೇವರ ಅಭಿಷೇಕ ಮತ್ತು ಅಡಿಗೆಗೆ ಇದೇ ನೀರು ಬಳಕೆಯಾಗುತ್ತೆ. ಭಕ್ತರು ಶಾಂಪು, ಸೋಂಪು, ಬಟ್ಟೆಗಳನ್ನ ಎಸೆದು ಕಲುಷಿತಗೊಳಿಸಬೇಡಿ ಅಂತ ನದಿಯ ಸುತ್ತ ನಾಮಫಲಕ ಹಾಕಲಾಗಿದೆ. ಆದರೆ ಇದ್ಯಾವುದಕ್ಕೂ ಯಾರೂ ತಲೆ ಕೆಡಿಸಿಕೊಳ್ತಾ ಇಲ್ಲ. ಪರಿಣಾಮ Kapila ನದಿ ಕಲುಷಿತಗೊಂಡು Kapila ನದಿ ಅವನತಿಯ ಅಂಚಿಗೆ ತಲುಪುವಂತಾಗಿದೆ. ಕೆಲ ದಿನಗಳ ಹಿಂದೆ ಇದೇ ನದಿಯಿಂದ ಟನ್ಗಟ್ಟಲೆ ಕಸವನ್ನು ಹೊರತೆಗೆದು ನದಿಯನ್ನ ಸ್ವಚ್ಛಗೊಳಿಸುವ ಕಾರ್ಯವನ್ನ ಯುವ ಬ್ರಿಗೇಡ್ ಸೇರಿದಂತೆ ಸಮಾಜ ಸೇವಾ ಸಂಘಟನೆಗಳು ಮಾಡಿದ್ದವು. ಲಕ್ಷಾಂತರ ಜನ ಇಲ್ಲಿಗೆ ಭೇಟಿ ನೀಡಿ ಪೂಜಾ ಕೈಂಕರ್ಯ ಮಾಡುವುದರೊಂದಿಗೆ ತಾವು ತಂದ ಪದಾರ್ಥಗಳನ್ನೆಲ್ಲ ನದಿಗೆ ಎಸಿತಾ ಇದ್ದಾರೆ. ಹೀಗೆ ಎಸೆದ ವಸ್ತುಗಳು ನದಿಯಲ್ಲಿ ಶೇಖರಣೆಯಾಗಿ ನದಿ ಕಲುಷಿತಗೊಳ್ತಾ ಇದೆ. ಈ ನಡುವೆ Nanjangudu ಪಟ್ಟಣವು ಅಭಿವೃದ್ಧಿಯಾಗ್ತಾ ಇದ್ದು, ಒಳಚರಂಡಿ ವ್ಯವಸ್ಥೆ ಇದ್ದರೂ ಕೊಳಚೆ ಮತ್ತು ಕಲ್ಮಶ ನೀರು ಅಷ್ಟೇ ಅಲ್ಲದೆ ಕೈಗಾರಿಕಾ ಪ್ರದೇಶದಲ್ಲಿರುವ ಕಾರ್ಖಾನೆಗಳ ರಾಸಾಯನಿಕ ಪದಾರ್ಥವು ಚರಂಡಿಯಲ್ಲಿ ಹರಿದು ಬಂದು ನದಿಯನ್ನು ಸೇರ್ತಾ ಇದೆ. ಇದರಿಂದ ಶುದ್ಧವಾಗಿ ಹರಿಯಬೇಕಾಗಿದ್ದ ನೀರು ಕಲುಷಿತವಾಗಿ ರೋಗ ರುಜಿನಗಳನ್ನು ಹರಡುವ ಭಯವು ಆವರಿಸುವಂತೆ ಮಾಡಿದೆ. ಪ್ರತಿದಿನವೂ ದೂರದ ಊರುಗಳಿಂದ ಇಲ್ಲಿಗೆ ಭಕ್ತರು ಆಗಮಿಸುತ್ತಾರೆ. ಹುಣ್ಣಿಮೆ, ಅಮಾವಾಸ್ಯೆ ಇನ್ನಿತರೆ ವಿಶೇಷ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿ ನೆರೀತಾರೆ.
ಹಾಗೆ ಬಂದ ಭಕ್ತರು Kapila ನದಿಯಲ್ಲಿ ಸ್ನಾನ ಮಾಡಿ ನಂಜುಂಡೇಶ್ವರನ ದರ್ಶನ ಮಾಡಿಕೊಂಡು ತೆರಳುತ್ತಾರೆ. ಇಲ್ಲಿಗೆ ಪ್ರತಿ ತಿಂಗಳು ಭಕ್ತರಿಂದ ಕೋಟ್ಯಾಂತರ ರೂಪಾಯಿ ಹಣ ಹರಕೆಯಾಗಿ ಸಲ್ಲಿಕೆ ಆಗ್ತಾ ಇದೆ. ಹುಂಡಿಗೆ ಹಣವೂ ಬೀಳುತ್ತಿದೆ. ಆದರೆ ಈ ಹಣದಲ್ಲಿ ಒಂದಷ್ಟು ವ್ಯಯ ಮಾಡಿ Kapila ನದಿಯನ್ನ ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಆದರೆ ಯಾರು ಕೂಡ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಪರಿಣಾಮ ಪಟ್ಟಣದ ತ್ಯಾಜ್ಯವೆಲ್ಲ ನದಿಯಲ್ಲಿ ವಿಲೀನವಾಗ್ತಾ ಇದೆ. ಇದ್ಯಾವುದರ ಅರಿವಿಲ್ಲದ ಭಕ್ತರು ನದಿಯಲ್ಲಿ ಸ್ನಾನ ಮಾಡುತ್ತಿರುವುದು ವಿಪರ್ಯಾಸವೇ ಸರಿ ಅನ್ನುವಂತೆ ಮಾಡಿದೆ. ಇದು ಹೀಗೆಯೇ ಮುಂದುವರೆದರೆ ಸ್ನಾನ ಮಾಡಿದವರು ಕಾಯಿಲೆಗಳಿಗೆ ಒಳಗಾಗುವ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ. ಇನ್ನಾದರೂ ಸ್ಥಳೀಯಾಡಳಿತ ಇತ್ತ ಗಮನ ಹರಿಸಿ ಪಟ್ಟಣದ ತ್ಯಾಜ್ಯ ನೀರುಗಳು ನದಿಗೆ ಸೇರದಂತೆ ನೋಡಿಕೊಳ್ಳಬೇಕಾಗಿದೆ. ಇಲ್ಲದೆ ಹೋದರೆ ದೇವರ ದರ್ಶನಕ್ಕೆ ಆಗಮಿಸುವ ಭಕ್ತರು ಸ್ಥಳೀಯ ಆಡಳಿತಕ್ಕೆ ಇಡೀ ಶಾಪ ಹಾಕುವ ದಿನಗಳು ದೂರವಿಲ್ಲ. ನಂಜನಗೂಡಿನಲ್ಲಿ ಕಲುಷಿತಗೊಂಡು ತ್ರಿವೇಣಿಯಲ್ಲಿ ಕಪಿಲೆ ಸಂಗಮಗೊಳ್ತಾ ಇದೆ. ದಕ್ಷಿಣ ಕಾಶಿ ನಂಜನಗೂಡು ನಂಜುಂಡೇಶ್ವರನ ದೇವಾಲಯದ ಬಳಿ ತ್ಯಾಜ್ಯ ಚರಂಡಿ ನೀರು ನದಿಗೆ ಸೇರ್ತಾ ಇರೋದು ನಿಜಕ್ಕೂ ದುರಂತ. ನದಿಯ ಮೆಟ್ಟಿಲುಗಳು ಕೂಡ ಹಾಳಾಗಿ ಹೋಗಿದೆ. ಇದರ ದುರಸ್ತಿಗೆ ದೇವಸ್ಥಾನ ಆಡಳಿತ ಮಂಡಳಿ ಮುಂದಾಗ್ತಾ ಇಲ್ಲ. ಅದಕ್ಕೂ ನಮಗೂ ಸಂಬಂಧವಿಲ್ಲ, Kapila ನದಿ ನೀರಾವರಿ ಇಲಾಖೆ ಅಧೀನಕ್ಕೆ ಬರುತ್ತೆ ಅಂತ ನಿರ್ಲಕ್ಷ್ಯ ವಹಿಸಿದೆ. ಹೀಗಾಗಿ ಸ್ನಾನಘಟ್ಟದ 16 ಕಾಲು ಮಂಟಪ ಬಳಿ ತ್ಯಾಜ್ಯದೊಂದಿಗೆ ನದಿ ಹರಿತಾ ಇದೆ. ಕೊಳಚೆ ನೀರಿನೊಂದಿಗೆ ಹರಿಯುತ್ತಿರುವ Kapila ನದಿಯಿಂದ ಚರ್ಮ ರೋಗದ ಆತಂಕ ಉಂಟಾಗ್ತಾ ಇದೆ. ಕೊಳಚೆ ನೀರು ನದಿ ಸೇರದಂತೆ ತಡೆಗಟ್ಟುವಂತೆ ಎಷ್ಟೇ ಮನವಿ ಮಾಡಿದ್ರೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಈಗಾಗಲೇ 2 ಬಾರಿ ಸಭೆ ನಡೆಸಿ ಅಧಿಕಾರಿಗಳಿಗೆ ಗಿಳಿಪಾಠ ಹೇಳಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಕೊಳಚೆ ನೀರು ನದಿ ಸೇರುವುದನ್ನ ತಡೆಗಟ್ಟುವಲ್ಲಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಹಾಗೂ ನಂಜನಗೂಡು ನಗರಸಭೆ ನಿರ್ಲಕ್ಷ್ಯ ವಹಿಸಿದೆ. ಇದರಿಂದಾಗಿ ದೇವಾಲಯದ ಅಧಿಕಾರಿಗಳು, ನೀರಾವರಿ, ನಗರಸಭೆ, ತಾಲೂಕು ಆಡಳಿತ ಹಾಗೂ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ನಮ್ಮ ಸ್ನೇಹಿತರು ಹೇಳ್ದಂಗೆ ಈಗ ಇದನ್ನ ನೋಡಿದ್ರೆ ಹೆಂಗಾಗಿದೆ ಅಂದ್ರೆ, ಬರೋ ಭಕ್ತಾದಿಗಳು ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂದ್ರೆ, ದೇವರಾಣೆ ಇದು ಈ Kapila ನದಿಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರಲ್ಲ, ಸಾಕಷ್ಟು ರೋಗಗಳು ಬಂದ್ಬಿಡುತ್ತೆ ಸರ್. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟವ್ರಿಗೆ ನಾವು ಆಲ್ರೆಡಿ ಒಂದ್ಸರಿ ಅಲ್ಲ, ಒಂದು 10 ಸತಿ ಮನವಿ ಮಾಡಿದೀವಿ. ಯಾರಿಗೆ ದೇವಸ್ಥಾನದ EO ಸಾಹೇಬ್ರಿಗಾಗ್ಲಿ ಎಲ್ಲರಿಗೂ ಮೆಮೊರಂಡಮ್ ಕೊಟ್ಟು, ಸರ್ ಹಿಂಗೆ ಇದೆ, ದಯವಿಟ್ಟು ಸ್ವಚ್ಛತೆ ಮಾಡ್ಸಿ ಅಂತ ಕೇಳಿದ್ರೆ ಒಂದೇ ಮಾತಲ್ಲಿ ಹೇಳ್ತಾರೆ ಅವರು, ಇದು ನಮಗೆ ಸಂಬಂಧಪಡಲ್ಲ, ನೀರಾವರಿ ಇಲಾಖೆಗೆ ಸಂಬಂಧಪಡುತ್ತದೆ. ಅದೇ ಇಲ್ಲಿ ಬಂದು ಮುಳುಗಿದಂತ ಭಕ್ತಾದಿಗಳು ನಂಜುಂಡಪ್ಪನ ಗೋಲ್ಕಕ್ಕೆ ಸರ್ ದುಡ್ಡು ಹಾಕೋದು, ನೀರಾವರಿ ಇಲಾಖೆಗೆ ಯಾರು ದುಡ್ಡು ಹಾಕಲ್ಲ ತಗೊಂಡೋಗಿ. ಆ ದುಡ್ಡನ್ನ ಇವ್ರು ಏನ್ ಮಾಡ್ತಾರೆ ಸರ್? ಇವ್ರಿಗೆ ಏನಂತಂದ್ರೆ ತಿಂಗಳು ಸಂಬಳ ಕಾಯ್ಕೊಂಡಿರ್ತಾರೆ, ಅದು ಬಿಟ್ರೆ ಸಾಕು, ಅಲ್ಲಿ ಏನೇನ್ ಮೇಲ್ ಬರುತ್ತೆ ಎಲ್ಲಾರು ಮಾಡ್ಕೊಂಡು ಇವ್ರ ಜೀವನ ನೋಡ್ತಾ ಇದಾರೆ ಅಷ್ಟೇ ಹೊತ್ತು. ಈ ನಂಜುಂಡಪ್ಪನ ಹತ್ರ ಇಲ್ಲಿ ಸನ್ನಿಧಿಲಿ ಇರೋದ್ರಿಂದ ಇವರು ನಂಜುಂಡಪ್ಪನ ಸ್ವಚ್ಛತೆ ಮಾಡ್ಬೇಕು ಅಂತ ಇವರು ಮೈಂಡಲ್ಲಿ ಯಾರಲ್ಲೂ ಇಲ್ಲ. ಈ ಸಾಹೇಬ್ರಿಗೆ ಇಲ್ಲ ಅಂತಂದ್ರೆ ಒಂದು 10ರಿಂದ 15 ಸತಿ ರಿಕ್ವೆಸ್ಟ್ ಮಾಡಿದೀವಿ, ತಲೆನೇ ಕೆಡಿಸ್ಕೊಳ್ಳಲ್ಲ ಸರ್ ಅವರು. ಇದು ನೋಡಿದ್ರೆ ಏನ್ ಅನ್ಸುತ್ತೆ ಸರ್? ಇದು ಏನ್ ಆಗ್ಬೋದು? ಇದು ನೋಡಿದ್ರೆ ಯಾರಿಗಾದ್ರು ಸ್ನಾನ ಮಾಡ್ಬೇಕು ಅಂತ ಮನ್ಸು ಬರುತ್ತಾ? ಇದು ದೇವರಣೆ ಬರಲ್ಲ ಸರ್. ಇದನ್ನೆಲ್ಲ ಫಸ್ಟ್ ಹೋಗಿ ಕ್ಲೀನ್ ಮಾಡಿಸಿ. ಇಲ್ಲಿ ಬರೋ ದುಡ್ಡನ್ನ ಆದಾಯ ಏನ್ ಮಾಡ್ತಾ ಇದಾರೆ ಇವರು? ತಗೊಂಡು ಏನ್ ಮಾಡ್ತಾ ಇದಾರೆ ಸರ್? ಈ ಆದಾಯನ ಎಲ್ಲೂ ಕೊಡ್ತಾ ಇದಾರೆ? ಒಂದು ಮಿಷಿನ್ ತರಿಸಿ ಸರ್, ಮಿಷಿನ್ ತರಿಸಿಸಿ ಹಾಕ್ಸಿಸಿ. ನಮ್ಮ Nanjangudu ಹೊಳೆನ ದಯವಿಟ್ಟು ಚೆನ್ನಾಗಿರ್ಲಿ ಅಂತ ನಾವು ಇನ್ನೇನು ಕಾಲು ಒಂದು ಬೀಳ್ಬೇಕು ದೇವಸ್ಥಾನ ಸಾಹೇಬ್ರಿಗೆ ಅಷ್ಟೇ. ಇದೇ ಲಾಸ್ಟ್ ಟೈಮ್ ನ್ಯೂಸ್ ಮಾಡಿದಾಗಲೂ ಕೂಡ ನಾವು ಹೇಳಿದ್ವಿ, ಈ ಕಸನ ತಗೊಂಡೋಗಿ ಗೋಪುರದ ಮುಂದೆ ಇಟ್ಟು ಸ್ಟ್ರೈಕ್ ಮಾಡ್ತೀವಿ ಅಂತ ಕೂಡ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದರೂ ತಲೆ ಕೆಡಿಸ್ಕೊಳ್ಳಲ್ಲ ಸರ್ ಅವರು. ನಾವೀಗ ಏನು ಮಾಡಿ ನಿಮ್ಮ ಮಾಧ್ಯಮದ ಮುಖಾಂತರನೇ ಇದೇನಾದ್ರು ಒಂದು ತೀರ್ಮಾನ ಆಗಬೇಕು ಅಂತಂದ್ರೆ, ಅವ್ರಿಗೆ ಮಾಧ್ಯಮ ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಈಗ ಬರ್ತಾರೆ ಕೇಳ್ತಾರೆ, ಇನ್ನು 10 ನಿಮಿಷ ಬರುತ್ತೆ ಹೋಗುತ್ತೆ, ಇಷ್ಟೇ ಅವ್ರ ಮೈಂಡ್ ಸೆಟ್ಗೆ ಬಂದಿರೋದು, ಇನ್ನೇನು ಇಲ್ಲ. ಈಗ ಇದ್ಯಾವುದು ಬೇಡ ಸರ್, ನಿಮ್ಮ ಸುಮ್ಮನೆ ಅಬ್ಸರ್ವ್ ಮಾಡಿ. ಈಗ ಮೊನ್ನೆ ಶಾಮಿಯಾನ ಹಾಕಕ್ಕೇನೋ ಅಲ್ಲಿ ಇದು ಮಾಡಿದ್ರು, ಅದು ಶಿಲೆನೇ ಹೊಡೆದಾಕ್ಬಿಟ್ಟಿದ್ದಾರೆ. ಅದು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು.
ಈಗ ಇಲ್ಲಿ ಹೊಳೆ ಏನು ನೋಡ್ತಾ ಇದ್ರಿ, ಇದು ಪ್ರತಿ ಬಾರಿ ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಮತ್ತೆ ಅದೇ ಸ್ಥಿತಿಗೆ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಒಂದು, ಇಲ್ಲಿ ಬೇಕಾದಂತಹ ಸೆಕ್ಯೂರಿಟಿ ವ್ಯವಸ್ಥೆ ಏನಿದೆ ಆ ಸೆಕ್ಯೂರಿಟಿ ವ್ಯವಸ್ಥೆ ಆಗ್ತಾ ಇಲ್ಲ. ಬಂದವರೆಲ್ಲನೂ ಅವ್ರಿಗೆ ಇಷ್ಟ ಬಂದಂಗೆ ಸೋಪು ಶಾಂಪು ಕವರ್ಗಳಾಗ್ಬೋದು, ಸರ್ಕಾರದಿಂದ ಆರ್ಡರ್ಗಳೇನೇ ಇದ್ರೂ ಜನಕ್ಕೆ ಅದು ಅವೇರ್ನೆಸ್ ಮೂಡಿಸ್ಬೇಕು. ಅದ್ರ ಜೊತೆಗೆ ಅಲ್ಲಿಗೊಂದು ಭಯ ಇರಬೇಕು, ಯಾರು ನಮ್ಮನ್ನು ನೋಡ್ತಾವ್ರೆ ಅನ್ನೋದು. ಅದು ಇಲ್ಲಿ ಆಗ್ತಾ ಇಲ್ಲ. ಪ್ರತಿ ಬಾರಿನೂ ನಾವು ಯುವ ಬ್ರಿಗೇಡ್ ಅವ್ರು ಏನು ಸ್ವಚ್ಛತೆ ಮಾಡ್ತೀವಿ, ಆ ಸತಿ ದೇವಸ್ಥಾನಕ್ಕೆ ಮನವಿನ ಸಲ್ಲಿಸ್ತಾ ಇದ್ದೀವಿ. ಆದರೆ ಅವರು ಹೊಳೆಗೂ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ ಅನ್ನೋ ಥರದಲ್ಲೇ ಪ್ರತಿ ಸತಿನೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಒಂದು ಇಲ್ಲಿವರೆಗೂ ಒಂದು 12 ವರ್ಷದಲ್ಲಿ ಒಂದು 20 ಸತಿ, 25, 30 ಸತಿ ಕ್ಲೀನ್ ಆಗಿರ್ಬೋದು ಇದು. ಆ ಪ್ರತಿ ಸತಿನೂ ಇದೇ ವ್ಯವಸ್ಥೆಗೆ ಬಂದು ಕೂರ್ತಾ ಇದೆ. ಮತ್ತು ಏನು ಕಿತ್ತೋಗಿರೋ ಮೆಟ್ಲುಗಳಿದ್ದಾವೆ, ಇದನ್ನು ರೆಡಿ ಮಾಡಬೇಕು ಅನ್ನೋದು ಪ್ರತಿ ಸತಿ ನಮ್ಮ ಆಗ್ರಹ ಆಗಿರುತ್ತೆ. ಆದರೆ ಅದು ಆಡಳಿತ ಮಂಡಳಿ ಯಾಕೋ ಇದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮತ್ತು ಈ ಹೊಸ ಸೇತುವೆ ಏನು ಕಟ್ಟಿದ್ರು ಹೆಜ್ಗೆ ಬ್ರಿಡ್ಜ್ಗೆ, ಆ ಬ್ರಿಡ್ಜ್ ಕಟ್ಟಬೇಕಾದ್ರೆ ಹಾಕಿದ್ದಂಥ ಈ ಮಣ್ಣೇನಿತ್ತು ಆ ಮಣ್ಣನ್ನು ತೆರವುಗೊಳಿಸ್ತಾ ಇಲ್ಲ. ಆ ಕಾರಣಕ್ಕೆ ಏನು ಅಂದರೆ ಅಲ್ಲಿ ನೀರಿನ ಹರಿವಿಲ್ಲ. ಆ ನೀರಿನ ಹರಿವಿಲ್ಲದೆ ಇರೋ ಕಾರಣದಿಂದಾಗಿ ಅಲ್ಲಿಂದ ನೀರು ಬರದೆ ಮತ್ತು ಅದೇ ಜಾಗದಲ್ಲಿ Nanjangudu ಕೊಳಚೆ ನೀರೇನಿದೆ ಅಲ್ಲಿ ಬಂದು ಸೇರೋದ್ರಿಂದ ಪೂರ್ತಿ ನದಿ ಕಲುಷಿತ ಆಗ್ತಾ ಇದೆ. ಆ Nanjangudu ಕೊಳಚೆ ನೀರೇನಿದೆ ಅದು ಕ್ಲೀನಾಗಿ ಅದ್ರದ್ದು ಏನಿದೆ ಪ್ರೋಸೆಸ್ಸು ಅದು ಶುದ್ಧವಾಗಿ ಮತ್ತೆ ಅದಾದಮೇಲೆ ಪ್ರೋಸೆಸ್ ಮುಗಿದ್ಮೇಲೆ ಬಿಡಿ ಅಂತ ಪ್ರತಿ ಬಾರಿ ನಾವು ಪೌರಾಡಳಿತಕ್ಕೆ ಕೇಳ್ತಾ ಇದ್ದೀವಿ. ಆ ಕೆಲಸನೂ ಸರಿಯಾಗಿ ನಡೀತಾ ಇಲ್ಲ. ಹಿಂಗಾಗಿ ಇಡೀ Nanjangudu ತಾಲೂಕು ಇರ್ಬೋದು, HD ಕೋಟೆ ತಾಲೂಕು ಇರ್ಬೋದು, ಈ ಕಡೆ ಇನ್ನು ಮುಂದಕ್ಕೆ ಹೋಗ್ತಾ ನರಸೀಪುರ ತಾಲೂಕು ಏನಿದೆ ಇಲ್ಲಿಗೆ ಕುಡಿಯೋ ನೀರು ಇರೋದು ಇದೊಂದೇ ಮೂಲ. ಈ ಮೂಲ ನಾವೀಗ ಕಳ್ಕೊತಾ ಹೋಗ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಂದರೆ ಕಾರ್ಖಾನೆಗಳು, ಇಡೀ ಕರ್ನಾಟಕದಲ್ಲಿ ಏನು ಕಾರ್ಖಾನೆಗಳಿದ್ದಾವೆ ಅದರಲ್ಲಿ ಕಾರ್ಖಾನೆಗಳಲ್ಲಿ ಬೆಂಗಳೂರು ಬಿಟ್ಟರೆ ಅತಿ ಹೆಚ್ಚು ಕಾರ್ಖಾನೆಗಳು ಹೊಂದಿರುವಂಥ ತಾಲೂಕು ಯಾವುದಿದ್ರೆ ಅದು Nanjangudu ತಾಲೂಕು. ಇಂಥ ಕಾರ್ಖಾನೆಗಳಿಂದ ಬರುವಂಥ ಕೆಮಿಕಲ್ ಮಿಶ್ರಿತ ನೀರಿದೆ, ಅದು ನೇರವಾಗಿ ಒಳಗೆ ಸೇರ್ತಾ ಇದೆ. ನಮಗೆ ಈಗ ಗೊತ್ತಾಗದೇ ಇರ್ಬೋದು, ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಬಂದರೆ ಆ ಕೆಮಿಕಲ್ ಮಿಶ್ರಿತ ನೀರು ಹೆಂಗೆ ತೇಲಕ್ಕೆ ಹೋಗುತ್ತೆ ಅನ್ನೋದು ನದಿಲಿ ನೀರು ನೋಡ್ಬೋದು ನಾವು. ಹಿಂಗಾಗಿ ಇವೆಲ್ಲವೂ ಕಂಟ್ರೋಲ್ ಆಗಬೇಕು. ಮುಂದಿನ ಜನ್ರೇಷನ್ಗೆ, ಈ ಜನ್ರೇಷನ್ಗೆ ನಾವೇನು ಈ Kapila ನದಿನ ಉಳಿಸ್ಕೊಂಡು ಇದರಿಂದ ನಾವು ಜೀವಜಲ ಅಂತ ಉಪಯೋಗಿಸ್ತಾ ಇದ್ದೀವಿ, ಇದನ್ನು ನಾವು ಹೀಗೆ ನಮ್ಮ ಮುಂದಿನ ಜನ್ರೇಷನ್ ಏನಿದೆ ಅವ್ರಿಗೆ ಬಿಟ್ಕೊಟ್ಟು ಹೋಗೋಂಥದ್ದು ನಮ್ಮ ಕರ್ತವ್ಯ ಕೂಡ ಇದೆ. ಹಾಗೇನೆ ಇಲ್ಲಿರೋ ಬರುವಂಥ ಭಕ್ತಾದಿಗಳಿಗೂ ಕೂಡ ನಾನು ಮನವಿ ಮಾಡೋದೇನು ಅಂದರೆ, ಇಲ್ಲಿ ಪುಣ್ಯಸ್ಥಾನ ಅಂತ ಏನು ಬರ್ತೀರಿ, ಬಂದು ಮುಳುಗ್ಬಿಟ್ಟು ಅಷ್ಟೇ ಎದ್ದು ಹೋಗ್ಬೇಕು. ನೀವು ಮನೇಲಿ ಮಾಡಬೇಕಾಗಿರೋ ನಿತ್ಯ ಕರ್ಮಗಳನ್ನೆಲ್ಲ ತಗೊಂಬಂದು ಇಲ್ಲಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಪುಣ್ಯಸ್ಥಾನ ಮುಳುಗಬೇಕು, ಎದ್ದು ಹೋಗ್ಬೇಕು.
ನೀವು ಅಲ್ಲೆಲ್ಲ ಕಿತ್ತೋ ಮನೇಲಿ ಬಿಸಾಕ್ಬೇಕಾಗಿರೋಂಥ ಅಂಡರ್ವೇರ್ ಆಗ್ಬೋದು, ಇನ್ನೊಂದು ಸೀರೆಗಳಾಗ್ಬೋದು, ಇನ್ನೊಂದನ್ನೇ ತಗೊಬಂದು ಇಲ್ಲಿ ಎಸ್ಬಿಟ್ಟು, ಇದು Nanjangudu ಅನ್ನೋದು ಇಡೀ ಕರ್ನಾಟಕ ಗಾರ್ಬೇಜ್ ಅಲ್ಲ, ಇದು ಹೊಳೆ Nanjangudu. ಇದು ಕುಡಿಯೋ ನೀರು ಅಂತದ್ದು ಪುಣ್ಯಸ್ಥಾನಕ್ಕಷ್ಟೇ ಉಪಯೋಗಿಸಿ. ನಿಮ್ಮ ಶಾಂಪುಗಳು, ಪೇಸ್ಟ್ಗಳು ಏನೇ ಇದಾವೆ ಅವೆಲ್ಲ ಮನೆಗಳನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲಿ ಮುಳುಗಿದ್ದು ದೇವ್ರ ದರ್ಶನ ಮಾಡ್ಕೊಂಡಷ್ಟೇ ಹೋಗೋ ಅಂಥ ಕಾರ್ಯಗಳಾಗಬೇಕು ಅನ್ನೋದು ನಾನು ಇಲ್ಲಿರೋ ಭಕ್ತಾದಿಗಳು ಕೂಡ ಕೇಳ್ಕೊಳ್ತೀನಿ.